ಶ್ರಾದ್ಧ ಅಂದ್ರೇನು, mahalaya ಶ್ರಾದ್ಧ ಅಂದ್ರೇನು, ತಿಥಿನೂ ಶ್ರಾದ್ದನೂ ಒಂದೇನಾ? ಇದರ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡೋ ಒಂದು ಸಣ್ಣ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ವಿಶೇಷವಾಗಿ mahalaya ಪಕ್ಷ ಅಂತ ಕರೀತಾರೆ, mahalaya ಅಮಾವಾಸ್ಯೆ ಅಂತ ಕರೀತಾರೆ, pitrupaksha ಅಂತ ಕರೀತಾರೆ. ನಮ್ಮ ಚಾಂದ್ರಮಾನ ಸಂವತ್ಸರದಲ್ಲಿ ಪಕ್ಷ ಅಂದರೆ 15 ದಿವಸ, ಒಂದು ಮಾಸ ಅಂದರೆ 30 ದಿವಸ. ಅಮಾವಾಸ್ಯೆ ಆದಮೇಲೆ ಶುಕ್ಲ ಪಕ್ಷ ಪ್ರಾರಂಭ ಆಗುತ್ತೆ. ಪೌರ್ಣಮಿ ತನಕ ಮೊದಲು 15 ದಿವಸನ ಪ್ರತಿಪದೆಯಿಂದ ಪ್ರತಿಪದೆ, ದ್ವಿತೀಯ, ತೃತೀಯ, ಚೌತಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಅಂತ ಕರಿತೀವಿ. ಅದೇ ಥರ ಪೌರ್ಣಮಿ ಆದಮೇಲೆ ಅಮಾವಾಸ್ಯೆ ತನಕ ಬರೋ 15 ದಿವಸನ 16ನೇ ದಿವಸದಿಂದ ಮತ್ತೆ ಪ್ರತಿಪದೆ ಅಂತಾನೆ ಕರಿತೀವಿ. ಪ್ರತಿಪದೆ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ. ಹೀಗೆ 30 ದಿವಸಗಳು ಬರುತ್ತೆ ಒಂದು ಮಾಸದಲ್ಲಿ. ನಾವು ವಿಶೇಷವಾಗಿ ಈ mahalaya ಪಕ್ಷ ಅಂದರೆ ಏನು ಅಂಥೇಳಿ ನಾನು ಫಸ್ಟ್ ಹೇಳ್ಬಿಡ್ತೀನಿ, ಆಮೇಲಿಂದ ಅದನ್ನು ನಿರೂಪಣೆ ಮಾಡ್ತೀನಿ. mahalaya ಪಕ್ಷ ಅಂದರೆ ಏನು ಅಂದರೆ, ನಮ್ಮಲ್ಲಿ ಏನು ಹೇಳುತ್ತೆ ಅಂದರೆ ಪಂಚಮಹಾ ಅಪರ ಪಕ್ಷಗಳಿದೆ. ಅಂದರೆ 5 ತರಹದ ಅಪರ ಪಕ್ಷಗಳು. ಅಪರ ಅಂತ ಹೇಳಿದ್ರೆ ಶ್ರಾದ್ದ ಮಾಡುವಂಥದ್ದನ್ನು ಅಪರ ಅಂತ ಕರಿತೀವಿ. ಹಾಗಾಗಿ ಈ ಶ್ರಾದ್ದ ಕ್ರಿಯೆಯನ್ನು ಮಾಡಲಿಕ್ಕೆ 5 ಮಹಾಕಾಲಗಳಿದೆ. ಅದರಲ್ಲಿ ನಮ್ಮ ದಕ್ಷಿಣ ಭಾಗದಲ್ಲಿ, ಅಂದರೆ ಭಾರತ ದಕ್ಷಿಣ ಭಾಗದಲ್ಲಿ, ಇಲ್ಲಿ ಕರ್ನಾಟಕ, ಆಂಧ್ರ, ತಮಿಳುನಾಡು, ಇಲ್ಲೆಲ್ಲ ನಾವೆಲ್ಲನೂ ಈ ಒಂದು mahalaya ಪಕ್ಷವನ್ನು ವಿಶೇಷವಾಗಿ ಭಾದ್ರಪದ ಮಾಸದ ಕೃಷ್ಣ ಪಕ್ಷ ಪ್ರತಿಪದೆಯಿಂದ, ಅಂದರೆ ಗೌರಿ ಗಣೇಶನ ಹಬ್ಬ ಬಂದ ಮೇಲೆ ಪೌರ್ಣಮಿ ಬರುತ್ತಲ್ಲ, ಅವತ್ತು ಮಾರನೇ ದಿವಸದಿಂದ ದಸರಾ ಹಿಂದಿನ ದಿವಸ ಅಮಾವಾಸ್ಯೆ ಬರುತ್ತಲ್ಲ, ಅಲ್ಲಿವರೆಗೂ mahalaya ಪಕ್ಷ ಅಂತ ಕರಿತೀವಿ. ಕೊನೆಯಲ್ಲಿ ಬರೋದನ್ನ mahalaya ಅಮಾವಾಸ್ಯೆ ಅಂತ ಕರಿತೀವಿ. ಈ 15 ದಿವಸನ ನಾವು pitrupaksha ಅಂತ ಹೇಳಿ ಕರಿತೀವಿ. ಈ ಪಿತೃಪಕ್ಷದಲ್ಲಿ ಯಾವತ್ತೋ ಒಂದು ದಿವಸ ನಾವು ಮಾಡ್ತೀವಿ, ಅದೇ mahalaya ಶ್ರಾದ್ದ ಆಗುತ್ತೆ. ಈಗ ಶ್ರಾದ್ದಕ್ಕೂ mahalaya ಶ್ರಾದ್ದಕ್ಕೂ ಏನಪ್ಪ ವ್ಯತ್ಯಾಸ? ಮೊದಲಿಗೆ ನಿಮಗೆ ಶ್ರಾದ್ದ ಅಂದ್ರೆ ಏನು ಅಂತ ತಿಳಿಸ್ಕೊಡ್ತೀನಿ, ಆಮೇಲೆ mahalaya ಶ್ರಾದ್ದದ ಬಗ್ಗೆ ಹೇಳ್ತೀನಿ.
ಮೊದಲು ಶ್ರಾದ್ಧ ಅಂದ್ರೆ ಏನು? ಶ್ರದ್ಧೆಯ ಯದ್ದೀಯತೆ ತತ್ ಶ್ರಾದ್ದಂ ಅಂದ್ರೆ ಶ್ರದ್ಧೆಯಿಂದ ಕೊಡೋದು ಅಥವಾ ಶ್ರದ್ಧೆಯಿಂದ ಮಾಡೋದನ್ನ ಶ್ರಾದ್ಧ ಅಂತ ಕರೀತಾರೆ. ಶ್ರದ್ಧೆಯ ಯದ್ದೀಯತೆ ತತ್ ಶ್ರಾದ್ದಂ ಅಂತ ಹೇಳಿದ್ದಾರೆ. ಹಾಗೆ ಶ್ರಾದ್ದಗಳಲ್ಲಿ ಎರಡು ವಿಧ. ಒಂದು ಪ್ರತಿಸಾಂವತ್ಸರಿಕ ಶ್ರಾದ್ಧ, ಇನ್ನೊಂದು mahalaya ಶ್ರಾದ್ಧ. ಎರಡು ಶ್ರಾದ್ದಗಳಿವೆ. ನಾವು mahalaya ಶ್ರಾದ್ದವನ್ನ ತೀರ್ಥಕ್ಷೇತ್ರದಲ್ಲಿ ಹೋಗಿ ಮಾಡಿದ್ರೆ ಅದು ತೀರ್ಥಕ್ಷೇತ್ರ ಶ್ರಾದ್ಧ ಕೂಡ ಆಗುತ್ತೆ. ಅಂದ್ರೆ ಇವಾಗ ಗಯಾಗೆ ಹೋಗ್ತೀವಿ, ಗಯನಲ್ಲಿ ಶ್ರಾದ್ಧ ಮಾಡ್ತೀವಿ, ಗಯಾ ಶ್ರಾದ್ದವನ್ನೇ mahalaya ಶ್ರಾದ್ದ ತರ ಮಾಡೋದು. ಅಂದ್ರೆ ನಾವು ಮನೆಯಲ್ಲಿ ಪ್ರತಿ ಸಾಂವತ್ಸರಿಕದಲ್ಲಿ ಏನ್ ಮಾಡ್ತೀವಿ, 3 ಪಿಂಡಗಳನ್ನು ಇಡ್ತೀವಿ. ಆದ್ರೆ ನಾವು ಯಾವುದೇ ಪುಣ್ಯಕ್ಷೇತ್ರಗಳಿಗೆ ಹೋದಾಗ 3 ಪಿಂಡಗಳನ್ನು ಇಡಲ್ಲ, ಜಾಸ್ತಿ ಇಡ್ತೀವಿ. ನಾವು ಪ್ರತಿ ಸಾಂವತ್ಸರಿಕ ಶ್ರಾದ್ದದಲ್ಲಿ ಅಂದ್ರೆ ವರ್ಷ ವರ್ಷ ಏನ್ ಶ್ರಾದ್ಧ ಮಾಡ್ತೀವಿ ಅವಾಗ 3 ಪಿಂಡಗಳನ್ನು ಇಡ್ತೀವಿ. ಅಂದ್ರೆ ನಮ್ಮ ತಂದೆ, ತಾತ, ಮುತ್ತಾತ, ಅಥವಾ ನಮ್ಮ ತಾಯಿ, ಅಜ್ಜಿ, ಮುತ್ತಜ್ಜಿ, ಹೀಗೆ 3 ತಲೆಮಾರಿಗೆ ಪಿಂಡಗಳನ್ನು ಇಡ್ತೀವಿ. ಆದ್ರೆ ನಾವು ತೀರ್ಥಕ್ಷೇತ್ರಕ್ಕೆ ಹೋಗಿ ಶ್ರಾದ್ಧ ಮಾಡಿದಾಗ ಅಲ್ಲಿ ತಂದೆಗಾಗ್ಲಿ ತಾಯಿಗಾಗ್ಲಿ 3 ಪಿಂಡ ಇಡಲ್ಲ. ತಂದೆಗೆ 3 ಪಿಂಡ ಇಡ್ತೀವಿ, ತಾಯಿಗೂ 3 ಪಿಂಡ ಇಡ್ತೀವಿ, ಸೋದರ ಮಾವ ಇದ್ರೆ ಅವ್ರಿಗೆ ಇಡ್ತೀವಿ, ಸೋದರತ್ತೆ ಇಲ್ದಿರ ಇದ್ರೆ ಅವ್ರಿಗೆ ಇಡ್ತೀವಿ. ಹೀಗೆ ಹಲವಾರು ಪಿಂಡಗಳನ್ನು ಇಡ್ತೀವಿ. ಈ ಹಲವಾರು ಪಿಂಡಗಳನ್ನು ಇಟ್ಟು ನಾವು ಏನು ತೀರ್ಥಕ್ಷೇತ್ರದಲ್ಲಿ ಶ್ರಾದ್ಧ ಮಾಡ್ತೀವಲ್ಲ, ಅದೇ ಶ್ರಾದ್ದವನ್ನ ಮನೆಯಲ್ಲಿ ಮಾಡಿದ್ರೆ ಅದು mahalaya ಶ್ರಾದ್ಧ ಆಗುತ್ತೆ. ಈಗ ಶ್ರಾದ್ದದಲ್ಲಿ ಪ್ರತಿ ಸಾಂವತ್ಸರಿಕ ಶ್ರಾದ್ಧ, mahalaya ಶ್ರಾದ್ಧ ಅಂತ ಎರಡು ವಿಧಗಳಾಯ್ತು. ಅದರಲ್ಲಿ ಪ್ರತಿ ಸಾಂವತ್ಸರಿಕ ಶ್ರಾದ್ಧ ಅದು ಹೇಗೆ ಉಂಟಾಗುತ್ತೆ ಅಂತ ನಾನು ನಿರೂಪಣೆ ಮಾಡ್ತಾ ಇದ್ದೀನಿ. ಅಂದ್ರೆ ಪ್ರತಿ ವರ್ಷಕ್ಕೊಂದ್ಸಾರಿ, ಅಂದ್ರೆ ನಾವು ಸತ್ಯದ ದಿವಸ ಯಾವ ತಿಥಿ ಇತ್ತೋ ಅದೇ ತಿಥಿ ಬಂದ್ರೆ ಅವತ್ತು ಆಚರಣೆ ಮಾಡೋದು ಪ್ರತಿ ಸಾಂವತ್ಸರಿಕ ಶ್ರಾದ್ಧ ಆಗುತ್ತೆ. ಪ್ರತಿ ಸಾಂವತ್ಸರಿಕ ಶ್ರಾದ್ಧ ಅಂದ್ರೆ ಪ್ರತಿ ವರ್ಷ ಅಥವಾ ಸಂವತ್ಸರಕ್ಕೆ ಒಂದು ಸಾರಿ ಆಚರಣೆ ಮಾಡುವಂತಹ ಶ್ರಾದ್ಧ ಕರ್ಮಕ್ಕೆ ಶ್ರಾದ್ಧ, ಪ್ರತಿ ಸಾಂವತ್ಸರಿಕ ಶ್ರಾದ್ಧ ಅಂತ ಕರಿತೀವಿ. ನಾವು ಆಡುಭಾಷೆಯಲ್ಲಿ ತಿಥಿ ಅಂತ ಕರೆದ್ಬಿಡ್ತೀವಿ. ಇದೇನಪ್ಪ ತಿಥಿಗೂ ಶ್ರಾದ್ದಕ್ಕೂ ವ್ಯತ್ಯಾಸ ಇಲ್ವಾ ಅಂತ ನೀವು ಅನ್ಕೋಬೋದು. ಅದಕ್ಕೆ ಹೇಳ್ತಾ ಇದ್ದೀನಿ. ಫಸ್ಟು ನೀವು ತಿಥಿ ಅಂದ್ರೆ ಏನು ಅಂತ ತಿಳ್ಕೊಬೇಕಂತ ಹೇಳಿದ್ರೆ ನಿಮಗೆ ಪಂಚಾಂಗ ಅಂದ್ರೆ ಏನು ಅಂತ ಗೊತ್ತಾಗಬೇಕಾಗುತ್ತೆ. ಇದೇ ಮೂಲ. ಇಲ್ಲಿಂದ ನಿಮಗೆ ಗೊತ್ತಾಗುತ್ತೆ ಶ್ರಾದ್ದದ ವಿವರಣೆ ಹೇಗೆ ಬರುತ್ತೆ ಅಂತೇಳಿ. ಈಗ ನಾನು ಫಸ್ಟು ಮೂಲ ಎಲ್ಲಿದೆ ಅಲ್ಲಿಂದ ಹೇಳ್ತಾ ಇದ್ದೀನಿ. ಪಂಚಾಂಗ. ಪಂಚಾಂಗ ಅಂದ್ರೆ ಏನು ಅಂತ ಹೇಳಿದ್ರೆ, ಪಂಚ ಅಂದ್ರೆ 5, ಅಂಗ ಅಂದ್ರೆ ಭಾಗಗಳು. 5 ಅಂಗಗಳನ್ನ ಒಳಗೊಂಡಿರ್ತಕ್ಕಂತಹ ಒಂದು ಭಾಗಕ್ಕೆ ಅಥವಾ ಒಂದು ಪುಸ್ತಕಕ್ಕೆ ನಾವು ಪಂಚಾಂಗ ಅಂತ ಕರಿತೀವಿ. ಪಂಚಾಂಗ ಅಂದ್ರೆ 5 ಅಂಗಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಗ್ರಂಥ.
ಆ 5 ಅಂಗಗಳು ಯಾವುದು ಅಂದ್ರೆ, ತಿಥೇಶ್ಚ ಶ್ರೀಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾದ್ದರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕರಣಾತ್ ಕಾರ್ಯ ಸಿದ್ಧಿಂಚ ಪಂಚಾಂಗ ಫಲಮುತ್ತಮಂ. ತಿಥೇಶ್ಚ ಶ್ರೀಯಮಾಪ್ನೋತಿ, ತಿಥಿಯಿಂದ ಶ್ರೀ ಅಂದ್ರೆ ಲಕ್ಷ್ಮಿ, ತಿಥಿಯಿಂದ ಲಕ್ಷ್ಮೀ ಕಟಾಕ್ಷ ಆಗುತ್ತೆ. ವಾರಾದಾಯುಷ್ಯವರ್ಧನಂ, ವಾರಾದಾಯುಷ್ಯವರ್ಧನಂ, ವಾರದಿಂದ ಅಂದ್ರೆ ಇವಾಗ ಏನು ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ ಅಂತಿದೆಯಲ್ಲ, ಈ ವಾರದ 7 ದಿವಸಗಳನ್ನು ನಾವು ಗಣನೆ ಮಾಡಿ ಕೆಲಸ ಮಾಡೋದ್ರಿಂದ ಅಲ್ಲಿ ನಮಗೆ ಆಯುಷ್ಯ ಉಂಟಾಗುತ್ತೆ. ವಾರಾದಾಯುಷ್ಯವರ್ಧನಂ ಅಂದ್ರೆ ಆಯುಷ್ಯ ವೃದ್ಧಿ ಆಗುತ್ತೆ. ನಕ್ಷತ್ರಾದ್ದರತೆ ಪಾಪಂ, ಅಶ್ವಿನಿ ನಕ್ಷತ್ರದಿಂದ ರೇವತಿ ನಕ್ಷತ್ರ ತನಕ 27 ನಕ್ಷತ್ರಗಳಿದೆ. ಆ ನಕ್ಷತ್ರಗಳನ್ನು ನಾವು ಉಚ್ಚಾರಣೆ ಮಾಡೋದ್ರಿಂದ, ನಕ್ಷತ್ರಗಳನ್ನು ನಾವು ಹೇಳೋದ್ರಿಂದ ನಕ್ಷತ್ರಾದ್ದರತೆ ಪಾಪಂ, ನಕ್ಷತ್ರಗಳನ್ನು ನಾವು ನೋಡಿ ಮಾಡೋದ್ರಿಂದ ನಮ್ಮ ಪಾಪಗಳೇನಿದೆಯೋ ಅದು ಪರಿಹಾರ ಆಗುತ್ತೆ. ಯೋಗಾದ್ರೋಗ ನಿವಾರಣಂ, ಯೋಗದಿಂದ ರೋಗ ನಿವಾರಣೆ ಆಗುತ್ತೆ. ಆ ಥರ ಯೋಗಗಳು ನಮ್ಮಲ್ಲಿ 27 ಯೋಗಗಳಿದೆ. ಕರ್ಣಾತ್ ಕಾರ್ಯಸಿದ್ಧಿಂಚ, ಕರ್ಣದಿಂದ ಕಾರ್ಯಸಿದ್ಧಿ ಆಗುತ್ತೆ ಅಂತ ಹೇಳಿದ್ದೀನಿ. ಅದರಲ್ಲಿ 11 ಕರಣಗಳಿದೆ. ಈ 5 ಅಂಗಗಳನ್ನು ಒಳಗೊಂಡಿರ್ತಕ್ಕಂತಹ ಒಂದು ಗ್ರಂಥಕ್ಕೆ ಪಂಚಾಂಗ ಅಂತ ಹೇಳಿ ಕರಿತೀವಿ. ಈ 5 ಕೂಡ ತಿಥಿ, ವಾರ, ನಕ್ಷತ್ರ, ಯೋಗ, ಕರ್ಣ, ಈ 5 ಒಳಗೊಂಡಿರೋದೇ ಆ ಗ್ರಂಥ. ಅದರ ಹೆಸರೇ ಪಂಚಾಂಗ. ಯಾರಾದರೂ ಕೂಡ ಯಾವುದೋ ಒಂದು ತಿಂಗಳಲ್ಲಿ ಮರಣ ಹೊಂದಿದ್ರೆ, ಇವಾಗ ನಾವೇನ್ ಮಾಡ್ತೀವಿ, ಇಂಗ್ಲೀಷಲ್ಲಿ January, February, March, April, May, June, July, August, September, October, November, December ಅಂತೇಳಿ 12 ತಿಂಗಳು ಹೇಗೆ ಹೇಳ್ತೀವಿ, ಅದೇ ಥರ ನಮ್ಮಲ್ಲಿ ಚಾಂದ್ರಮಾನ ರೀತಿ ಲೆಕ್ಕ ಮಾಡಿದಾಗ ಚಾಂದ್ರಮಾನ ಸಂವತ್ಸರದಲ್ಲಿ 12 ಮಾಸಗಳಿದೆ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೈಜ, ಕಾರ್ತೀಕ, ಮಾರ್ಗಶಿರ, ಪುಷ್ಯ, ಮಾಘ, ಫಾಲ್ಗುಣ, ಹೀಗೆ 12 ಮಾಸಗಳು ಬರುತ್ತೆ. ಈ 12 ಮಾಸಗಳಲ್ಲೂ ಕೂಡ ಒಂದೊಂದು ಮಾಸದಲ್ಲಿ 30 ತಿಥಿಗಳಿರುತ್ತೆ. ಆಗಲೇ ಮೊದಲೇ ಹೇಳದ್ನಲ್ಲ, ಪ್ರತಿಪದೆಯಿಂದ ಹುಣ್ಣಿಮೆ ತನಕ 15, ಹುಣ್ಣಿಮೆ ಆದ ಮಾರನೇ ದಿವಸ 16, ಅಮಾವಾಸ್ಯೆ ತನಕ ಒಟ್ಟು 30 ತಿಥಿಗಳಾಗುತ್ತೆ. ಇದೇ ಆ 30 ತಿಥಿಗಳು.
ಸತ್ತವರ ದಿನವನ್ನ ನಾವು ಆಚರಿಸ್ತೀವಲ್ಲ, ಯಾವತ್ ಸತ್ರು ಅಂತ, ಅವಾಗ ತಿಥಿ ಏನು ಅಂತ ಕೇಳ್ತೀವಿ ಯಾರನ್ನಾದ್ರೂ. ಕೇಳಿದಾಗ ಅವ್ರು ಹೇಳ್ತಾರೆ, ನೋಡಪ್ಪ, ಹುಣ್ಣಿಮೆ ಆದ್ಮೇಲೆ 4ನೇ ದಿನ ಸತ್ತಿರೋದು ಕೃಷ್ಣ ಪಕ್ಷದ ಚೌತಿ. ಅಂದ್ರೆ ಕೃಷ್ಣ ಪಕ್ಷದ ಚೌತಿ ಅನ್ನೋದೇ ತಿಥಿ. ನಾವೇನ್ ಮಾಡ್ತೀವಿ, ಯಾರ್ದನ್ನ ಶ್ರಾದ್ದ ಬಂತು ಅಂದ್ರೆ ಅಯ್ಯೋ ನಮ್ಮಪ್ಪನ ತಿಥಿ, ನಮ್ಮಮ್ಮನ ತಿಥಿ, ನಮ್ಮಪ್ಪನ ತಿಥಿ, ನಮ್ಮಮ್ಮನ ತಿಥಿ ಅಂತೀವಿ. ಅಂದ್ರೆ ಆ ಶ್ರಾದ್ದ ದಿನಾನ ತಿಥಿ ಮಾಡ್ಕೊಬಿಟ್ಟಿದೀವಿ. ತಿಥಿ ಅಂದ್ರೆ ಪಂಚಾಂಗದಲ್ಲಿರ್ತಕ್ಕಂಥ ಒಂದು ಅಂಗ ನಾವು ತಿಳ್ಕೊಂಡ್ಲಿಕ್ಕೆ. ಅಂದ್ರೆ ಇವಾಗ ನಾವು ತಾರೀಖನ್ನು ಸೂಚಿಸುವಂತೆ ಅದು ಕೂಡ ಕೃಷ್ಣ ಪಕ್ಷದ 4ನೇ ದಿನ ಅಂತ ತಾರೀಖನ್ನು ಸೂಚಿಸ್ತಾ ಇದೆ, ದಿನಾಂಕವನ್ನ. ನಾವು ಅದನ್ನ ತಿಥಿ ಅಂತ ಕರಿತೀವಿ. ಅದನ್ನೇ ನಾವು ಶ್ರಾದ್ದಕ್ಕೂ ಕೂಡ ಇಟ್ಕೊಂಡ್ಬಿಟ್ಟಿದೀವಿ. ಹಾಗಾಗಿ ನಾವು ನಮ್ಮ ತಂದೆ ತಾಯಿ ಕರ್ಮಾಂಗವನ್ನು ಮಾಡ್ತೀವಲ್ಲ, ಅದನ್ನ ಶ್ರಾದ್ದ ಅಂತ ಹೇಳಿ ಕರಿತೀವಿ. ಹಾಗಾಗಿ ನಾವು ಶ್ರಾದ್ದ ಮಾಡುವುದನ್ನೇ ಆಡುಭಾಷೆಯಲ್ಲಿ ತಿಥಿ ಅಂತ ಕರಿತೀವಿ. ಆದ್ರೆ ಶ್ರಾದ್ದ ಮತ್ತು ಮಹಾಲಯ ಶ್ರಾದ್ದ ಅಂದ್ರೆ ಏನು ಅಂದ್ರೆ ಆಗ್ಲೇ ಹೇಳಿದ್ದೀನಿ, ನಾವು ತೀರ್ಥಕ್ಷೇತ್ರದಲ್ಲಿ ಮಾಡ್ತಕ್ಕಂಥ ಶ್ರಾದ್ದವನ್ನ ಮಹಾಲಯ ಶ್ರಾದ್ದ ಅಂತ ಕರಿತೀವಿ. ವರ್ಷಕ್ಕೊಂದ್ಸತಿ ಮಾಡೋದನ್ನ ಪ್ರತಿ ಸಾಂವತ್ಸರಿಕ ಶ್ರಾದ್ದ ಅಂತ ಹೇಳಿ ಕರಿತಿದ್ವಿ. ಈ ಮಹಾಲಯ ಶ್ರಾದ್ದ ಮಾಡೋದ್ರಿಂದ ಗಯೇನಲ್ಲಾಗ್ಲಿ, ಅಯೋಧ್ಯನಲ್ಲಾಗ್ಲಿ, ಅಥವಾ ಕಾಶಿನಲ್ಲಾಗ್ಲಿ, ಅಥವಾ ಸಂಗಮದಲ್ಲಾಗ್ಲಿ, ಬದ್ರಿನಲ್ಲಾಗ್ಲಿ, ಕೇದಾರದಲ್ಲಾಗ್ಲಿ ಹೋದಾಗ ನಾವು ಶ್ರಾದ್ದ ಮಾಡ್ಕೊಂಡ್ ಬರ್ತೀವಿ. ಅದನ್ನ ತೀರ್ಥ ಶ್ರಾದ್ದ ಅಂತ ಹೇಳಿ ಕರಿತೀವಿ. ಆ ತೀರ್ಥ ಶ್ರಾದ್ದವನ್ನೇ ಮಹಾಲಯ ಶ್ರಾದ್ದ ಅನ್ನೋದು. ಆ ಮಹಾಲಯ ಶ್ರಾದ್ದವನ್ನ ನಾವು ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ಈ ಗೌರಿ ಗಣೇಶನ ಹಬ್ಬದ ಪೌರ್ಣಮಿಯಿಂದ ದಸರಾ ಅಮಾವಾಸ್ಯೆ ಬರ್ತಕ್ಕಂಥ 15 ದಿವಸದಲ್ಲಿ ಆಚರಣೆ ಮಾಡ್ತೀವಿ. ಇದನ್ನ ಕನ್ಯಾಗತೆ ಸವಿತರಿ ಆಷಾಢ್ಯಾದಿ ಪಂಚಮಹಾ ಅಪರ ಪಕ್ಷ ಅಂತ ಹೇಳಿ ಕರಿತೀವಿ. ನಾವು ಇದನ್ನ ವಿಶೇಷವಾಗಿ ಕೆಲವರು ಭಾದ್ರಪದ ಮಾಸ ಬೋಳದಲ್ಲಿ ಮಾಡಿದ್ರೆ, ಇನ್ನೂ ಕೆಲವರು ದಸರಾ ತಿಂಗಳಲ್ಲಿ ಮಾಡ್ತಾರೆ ಆಶ್ವೀಜ ಮಾಸದಲ್ಲಿ, ಇನ್ನೂ ಕೆಲವರು ಮಾರ್ಗಶಿರ ಮಾಸದಲ್ಲಿ ಮಾಡ್ತಾರೆ, ಇನ್ನೂ ಕೆಲವರು ಕಾರ್ತೀಕ್ ಮಾಸದಲ್ಲಿ ಮಾಡ್ತಾರೆ, ಇನ್ನೂ ಕೆಲವರು ವೈಶಾಖ ಮಾಸದಲ್ಲಿ ಮಾಡ್ತಾರೆ. ಅಕ್ಷತೃತೀಯ ಬರುತ್ತಲ್ಲ ಅವಾಗ. ಹೀಗೆ ಅವರವರ ಕಾಲಮಾನಕ್ಕೆ ತಕ್ಕಂತೆ, ಅಂದ್ರೆ ಇಲ್ಲಿ ನಮ್ಮ ಸಂವತ್ಸರ ದಕ್ಷಿಣ ಭಾರತದಲ್ಲಿ, ಉತ್ತರ ಭಾರತದಲ್ಲಿ ಬೇರೆ ಇರುತ್ತೆ, ಇನ್ನೂ ಬೇರೆ ಕಡೆ ಬೇರೆದಿರುತ್ತೆ. ಹಾಗೆ ಅವರ ಕಾಲಮಾನಕ್ಕೆ ತಕ್ಕಂತೆ ಈ ಒಂದು ಮಹಾಲಯ ಶ್ರಾದ್ದವನ್ನ ಆಚರಣೆ ಮಾಡ್ತಾರೆ. ಈ ಮಹಾಲಯ ಶ್ರಾದ್ದವನ್ನ ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ವಿಶೇಷವಾಗಿ ಗಯಾ ಶ್ರಾದ್ದ ಮಾಡಿದರೆ ಏನು ಫಲ ನಿಮಗೆ ಬರುತ್ತೋ ಮಹಾಲಯ ಶ್ರಾದ್ದ ಮಾಡಿದ್ರೆ ಅದೇ ಫಲ ನಿಮಗೆ ಬರುತ್ತೆ. ನಾವು ಗಯೆಗೆ ಹೋಗಕ್ಕಾಗಲ್ಲ ಅಂತ ಹೇಳಿ ಮನೆಯಲ್ಲಿ ಈ ತರ ಮಾಡ್ಕೊಂಡು ಬರ್ತಾ ಇದ್ರು ಹಿಂದಿನ ಕಾಲದಲ್ಲೆಲ್ಲ ಕೂಡ. ನಮ್ಮ ತಂದೆ ತಾಯಿ, ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಈ ರೀತಿ ನಡ್ಕೊಂಡ್ ಬರ್ತಾ ಇತ್ತು. ಆದ್ರೆ ಇವಾಗ ಕಾಲಮಾನ ವೈಪರೀತ್ಯದಿಂದ ಎಲ್ಲ ಬಿಟ್ಬಿಟ್ಟಿದ್ದಾರೆ. ನಾವೆಲ್ಲ ಹೇಳ್ತೀವಿ ಅದು ಮೂಢನಂಬಿಕೆ ಅಂತ. ಮೂಢನಂಬಿಕೆ ಎಲ್ಲ ಏನು ಅಲ್ಲ, ಆದ್ರೆ ನಾವು ಕೈಯಲ್ಲಾಗಲ್ಲ ಅಂತ ಹೇಳಿ ಬಿಟ್ಬಿಟ್ಟಿರೋದು.
ಯಾಕೆಂದ್ರೆ ನಾವು ರೆಡಿ ಟು ಈಟ್ ಇವಾಗ, ಅಂದ್ರೆ ರೆಡಿ ಆಗಿರೋದನ್ನ ತಿಂದು ಬಿಡೋದಷ್ಟೇನೇನೆ, ಅದ್ರ ಬಗ್ಗೆ ಯೋಚನೆ ಮಾಡಲ್ಲ ಏನಿರುತ್ತೆ ಏನಿರಲ್ಲ ಅಂತೇಳಿ. ಹಾಗಾಗಿ ಈ ಶ್ರಾದ್ದ ಮಾಡೋದ್ರಿಂದ ಸಪ್ತ ಗೋತ್ರಗಳು, 7 ಗೋತ್ರದವರು 101 ಕುಲಗಳು ಉದ್ಧಾರ ಆಗುತ್ತೆ ಅಂತ ಹೇಳಿ ಗ್ರಂಥಗಳಲ್ಲಿ ಹೇಳಿದಾನೆ. ಹಾಗೆ ಆ 101 ಕುಲಗಳು ಹೇಗೆ ಉದ್ಧಾರ ಆಗುತ್ತೆ ಅಂತ ನಾನು ತಿಳಿಸ್ಕೊಡೋ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ನಮ್ಮ ತಂದೆ ತಾಯಿ ಅಣ್ತಮ್ಮಂದ್ರು ತಾತನ ಕಡೆ ಸಂಬಂಧದಲ್ಲಿ, ಅಂದ್ರೆ ನಮ್ಮ ತಂದೆ ಕಡೆ ಸಂಬಂಧದಲ್ಲಿ 24 ಕುಲಗಳು ಉದ್ಧಾರ ಆಗುತ್ತೆ. ತಾಯಿ ತಂದೆ ಇರ್ತಾರಲ್ಲ, ಅಂದ್ರೆ ನಮ್ಮಮ್ಮ ಅವ್ರ ತಂದೆ ತಾಯಿ, ಅಂದ್ರೆ ನಮ್ಮ ಅಜ್ಜಿ ಮನೆ ಕಡೆ, ನಮ್ಮ ತಂದೆ ಮನೆ ಕಡೆ ಅಜ್ಜಿ ತಾತ ಇರ್ತಾರೆ, ಅವರಲ್ಲಿ ನಮ್ಮ ತಂದೆ ಮನೆ ಕಡೆ 24 ಕುಲಗಳು, ನಮ್ಮ ತಾಯಿ ಮನೆ ಕಡೆ 20 ಕುಲಗಳು. ಸೋದರ ಮಾವನ ಕುಲದಲ್ಲಿ ಅಂದ್ರೆ ತಾಯಿ ಅಣ್ಣ ತಮ್ಮಂದಿರ್ತಾರಲ್ಲ, ಅವ್ರು ಮದುವೆ ಮಾಡ್ಕೊಂಡವರೆಲ್ಲ ಇರ್ತಾರಲ್ಲ, ಅವರ ಕುಲಗಳಲ್ಲಿ 16 ಕುಲಗಳು. ಮತ್ತೆ ತಂದೆ ಅಕ್ಕ ತಂಗಿರ್ ಇರ್ತಾರಲ್ಲ, ಅಂದ್ರೆ ಪಿತೃ ಭಗಿನಿ ಅಂತ ನಮ್ಮ ಸೋದರತ್ತೆ ಅಂತ ಕರಿತೀವಲ್ಲ, ತಂದೆ ಅಕ್ಕ ತಂಗಿಯರನ್ನ ಸೋದರತ್ತೆ ಅಂತ ಕರಿತೀವಲ್ಲ, ಅವರ ಕುಲದಲ್ಲಿ 10 ಕುಲಗಳು. ಮತ್ತೆ ತಾಯಿ ಅಕ್ಕ ತಂಗಿರ್ ಇರ್ತಾರಲ್ಲ, ದೊಡ್ಡಮ್ಮ ಚಿಕ್ಕಮ್ಮ ಎಲ್ಲ, ಅವರ ಕುಲಗಳಲ್ಲಿ 8 ಕುಲಗಳು. ಮತ್ತೆ ನಮಗೆ ಸ್ವಂತ ಬೆನ್ನಲ್ಲಿ ಬಿದ್ದವರ ಅಕ್ಕ ತಂಗಿ ಎಲ್ಲ ಹುಟ್ಟಿರ್ತಾರಲ್ಲ, ಅವರ ಕುಲಗಳಲ್ಲಿ 11 ಕುಲಗಳು. ನಮಗೆ ಹೆಣ್ಣು ಕೊಟ್ಟ ಮಾವ ಇರ್ತಾರಲ್ಲ, ಹೆಣ್ಣು ಕೊಟ್ಟ ಮಾವ ಅತ್ತೆ ಎಲ್ಲ ಇರ್ತಾರಲ್ಲ, ಅವರ ಕುಲಗಳಲ್ಲಿ 12 ಕುಲಗಳು. ಹೀಗೆ 24, 20, 44, 16, 60, 60, 1 10, 70, 70, 8, 78, 78, 1 79, 89, 89, 2 91, 1 10, 101. ಹೀಗೆ 101 ಕುಲಗಳು ಈ mahalaya ಶ್ರಾದ್ದವನ್ನು ಮಾಡೋದ್ರಿಂದ ತೃಪ್ತಿಯನ್ನ ಹೊಂದುತ್ತೆ. ಈ ರೀತಿಯಾಗಿ ಶ್ರಾದ್ದ ಮಾಡೋದ್ರಿಂದ 101 ಕುಲಗಳಲ್ಲಿ ಜನಿಸಿದವರು ಯಾವುದೇ ರೀತಿಯಲ್ಲಿ ನರಕಗಳಲ್ಲಿ ಇದ್ರೂ ಕೂಡ ಅವರಿಗೆ ಸ್ವರ್ಗವಾಸ ಪ್ರಾಪ್ತಿಯಾಗುತ್ತೆ, ಸದ್ಗತಿ ಸಿಕ್ಕತ್ತೆ. ಆತ್ಮಗಳಿಗೆ, ದೇಹಕ್ಕಲ್ಲ, ಆತ್ಮಗಳಿಗೆ ಸದ್ಗತಿ ಸಿಗುತ್ತೆ ಅಂತ ಹೇಳಿ ಈಗ ಎಲ್ಲ ಗ್ರಂಥಗಳಲ್ಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ನಾನು ಇದನ್ನ ನಿಮಗೆ ತಿಳಿಸ್ಕೊಡೋ ಅಂತ ಒಂದು ಸಣ್ಣ ಪ್ರಯತ್ನವನ್ನು ಮಾಡಿದ್ದೀನಿ. ಈ ಎಲ್ಲ ಶ್ರಾದ್ದ ವಿವರಗಳು ಕೂಡ ಕೂರ್ಮ ಪುರಾಣ, ನಾರದ ಪುರಾಣ, ವಾರಾಹ ಪುರಾಣ, ಬ್ರಹ್ಮ ಪುರಾಣ, ಮತ್ಸ್ಯ ಪುರಾಣ ಭಾಗ 1, ಸ್ಕಂದ ಪುರಾಣ ಭಾಗ 3, ಪದ್ಮ ಪುರಾಣದಲ್ಲಿ ಅಲ್ಲಲ್ಲಿ, ವಿಶೇಷವಾಗಿ ಗರುಡ ಪುರಾಣದಲ್ಲಿ ಉಲ್ಲೇಖ ಆಗಿದೆ. ನೋಡಿ, ಪಿಂಡಗಳನ್ನಿಟ್ಟು ತೆಗಿಬೇಕಾದ್ರೆ ಒಂದ್ ಕಡೆ ಹೇಳ್ತಾರೆ, ಅಯೋಧ್ಯ ಮಧುರಾ ಮಾಯಾ ಕಾಶಿ ಕಾಂಚಿ ಹ್ಯವಂತಿಕಾ ಪುರಿ ದ್ವಾರವತಿ ಚೈವ ಸಪ್ತೈತೆ ಮೋಕ್ಷದಾಯಕಾ.
ವಿಶ್ವೇಶಂ ಮಾಧವಂ ದುಂಡಿಂ ದಂಡಪಾಣಿಂಚ ಭೈರವಂ ವಂದೇ ಕಾಶೀಂ ಗುಹಾಂ ಗಂಗಾಂ ಭವಾನೀಂ ಮಣಿಕರ್ಣಿಕಾಂ ಗೋಕರ್ಣ ಸೇತೋ ಹಿಮವನ್ ಪ್ರಯಾಗ ಕಾಶ್ಮೀರ ಸೋಮೇಶ್ವರ ರುದ್ರಪಾದಾಃ ಶ್ರೀರಂಗ ಕೇದಾರಮನಂತ ಕನ್ಯೆ ಸ್ವಾಮಿನ್ ಕುರುಕ್ಷೇತ್ರೇತ್ರ ಸದಾ ನಮಸ್ತೆ. ತದ್ವಿಷ್ಣೋ ಪರಮಂ ಪದಂ ಸದಾ ಪಶ್ಯಂತಿ ಸೂರಯಃ ದಿವಿ ಇವ ಚಕ್ಷುರಾತತಂ ತದ್ವಿಪ್ರಾಸೋ ವಿಪನ್ಯವೋ ಜಾಗೃವಾಂ ಸಸ್ಸಮಿಂದತೆ ವಿಷ್ಣೋರ್ಯತ್ ಪರಮಂ ಪದಂ. ಕಾಶಿ ಕಾಶಿ, ಗಯೇ ಗಯೇ, ಪ್ರಯಾಗ ಪ್ರಯಾಗ ಅಂಥೇಳಿ ನಿಮ್ಮ ಮನೆಗೆ ಶ್ರಾದ್ದ ಮಾಡ್ಸಕ್ಕೆ ಬಂದಿರತಕ್ಕಂಥ ಪುರೋಹಿತರು ನಿಮಗೆ ಹೇಳ್ಕೊಡ್ತಾರೆ. ಈ ಥರ ನೀವು ಶ್ರಾದ್ದ ಮಾಡಿದ್ದೆ ಆದರೆ ನಿಮಗೆ ಆ ಕಾಶಿ, ಗಯೆ, ಪ್ರಯಾಗದಲ್ಲಿ ಮಾಡಿರ್ತಕ್ಕಂಥ ಫಲ ಉಂಟಾಗುತ್ತೆ ಅಂತ ಇದರರ್ಥ. ನೀವುಗಳು ಇದನ್ನೆಲ್ಲ ತಿಳಿದುಕೊಂಡು ನಿಮ್ಮ ತಂದೆ ತಾಯಿ, ನಿಮ್ಮ ಸೋದರ ಮಾವ, ಸೋದರತ್ತೆ, ಅಜ್ಜಿ ತಾತ ಎಲ್ಲರಿಗೂ ಕೂಡ ಶ್ರಾದ್ದವನ್ನು ಮಾಡಿ ಅವರ ಆತ್ಮಗಳಿಗೆ ಸದ್ಗತಿಯನ್ನು ದೊರಕಿಸ್ಕೊಡಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. ನೋಡಿ, ಶ್ರಾದ್ದದ ಬಗ್ಗೆ ಹೇಳ್ತಾ ಹೋದರೆ 4 ಗಂಟೆ 5 ಗಂಟೆನೂ ಸಾಕಾಗಲ್ಲ, ಒಂದು ದಿನಾನೇ ಹಿಡಿಯುತ್ತೆ. ಹಾಗಾಗಿ ಶ್ರಾದ್ದದ ದಿನ ಯಾವ ಕೆಲಸಗಳನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಮಾಡಬಾರ್ದು, ಅಡುಗೆ ಹೇಗೆ ಮಾಡಬೇಕು, ಯಾರಿಗೆ ಬಡಿಸ್ಬೇಕು, ಅಡುಗೆ ಮಾಡೋ ಕ್ರಮ ಏನು, ನಮ್ಮ ವಸ್ತ್ರದ ಕ್ರಮ ಏನು, ಮಡಿ ಅಂದರೆ ಏನು, ಇದೆಲ್ಲವನ್ನು ಕೂಡ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ.
ಮೊದಲಿಗೆ ಇಲ್ಲಿಯವರೆಗೂ ವಿಡಿಯೋ ವೀಕ್ಷಿಸಿದ ಎಲ್ಲ ವೀಕ್ಷಕರಿಗೂ ಕೂಡ ಧನ್ಯವಾದಗಳು. ನಮ್ಮ ವಿಡಿಯೋಗಳಿಂದ ನಿಮಗೇನಾದರೂ ಸ್ವಲ್ಪ ಉಪಯೋಗ ಆಗಿದ್ದರೆ, ಸ್ವಲ್ಪ ಸಹಾಯ ಆಗಿದ್ದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರೆಲ್ಲರಿಗೂ ಕೂಡ ಶೇರ್ ಮಾಡಿ. ಮೊದಲನೇ ಬಾರಿಗೆ ನಮ್ಮ ಚಾನಲ್ ವೀಕ್ಷಿಸ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ನಾವು ಮಾಡೋ ಪ್ರಸಾದ ಮತ್ತು ಅಡಿಗೆ ವಿಡಿಯೋಗಳಿಗಾಗಿ ನಮ್ಮ ಶರ್ಮಾಸ್ ಕಿಚನ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೋಕ ಸಮಸ್ತ ಸುಖಿನೋ ಭವಂತೋ, ಸಮಸ್ತ ಸನ್ಮಂಗಳಾನಿ ಭವಂತೋ.